ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Bigg Boss ಮನೆಯಲ್ಲಿ ಉಪವಾಸ ಸತ್ಯಾಗ್ರಹ ಕೂತಿರುವಂತಹ ಅಶ್ವಿನಿ ಗೌಡ ನಿಜಕ್ಕೂ ಅನಿಸ್ತಿದ್ಯಾ ಫ್ರೆಂಡ್ಸ್ ಅಶ್ವಿನಿ ಗೌಡ ಅವರು ಉಪವಾಸ ಮಾಡ್ತಿದ್ದಾರೆ ಅಂತ ಹೇಳಿ? ನಂಗೆ ಅನಿಸ್ತಿದೆ ಜಸ್ಟ್ ಕ್ಯಾಮ್ರಾ ಫೋಕಸ್ ಇವ್ರ ಮೇಲೆ ಆಗಲಿ ಅಂತ ಹೇಳಿ ಈ ರೀತಿ ಕಂಟೆಂಟ್ ಕೊಡಬೇಕು ಅಂತ ಹೇಳಿ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಜಸ್ಟ್ ಎಮೋಷ್ನಲಿ ಫ್ಯಾನ್ಸ್ನ ಅಟ್ರಾಕ್ಟ್ ಮಾಡುವಂತಹ ಒಂದು ಗಿಮಿಕ್ ಇದು ಅಂತ ಅನ್ನಿಸ್ತಿದೆ. ಯಾಕೆ ಅಂತಂದರೆ ಲೈಕ್ 50 ಡೇಸ್ವರೆಗೂ ಅಶ್ವಿನಿ ಮ್ಯಾಮ್ ಅವರು ಎಷ್ಟೆಲ್ಲ ಮಾತಾಡಿದ್ದಾರೆ, ಎಷ್ಟೆಲ್ಲ ರೌಡಿಸಮ್ ತೋರಿಸಿದ್ದಾರೆ ಅನ್ನೋದನ್ನು ನಾವು ನೋಡಿದ್ದೀವಿ ಬಿಗ್ ಬಾಸ್ ಮನೆಯಲ್ಲಿ. ಆ್ಯಂಡ್ ಇವಾಗ 50 ಡೇಸ್ ಆದಮೇಲೆ ಈ ರೀತಿ ಎಮೋಷ್ನಲ್ ಆಗಿ ಎಲ್ಲರನ್ನೂ ಸಹ ಟ್ರ್ಯಾಕ್ ಮಾಡ್ತಿರುವಂಥ ಒಂದು ಆಟನ ಅಶ್ವಿನಿ ಗೌಡ ಅವರು ಶುರು ಹಚ್ಕೊಂಡಿದ್ದಾರೆ ಅಂತ ಅನ್ನಿಸ್ತಿದೆ. ಯಾಕೆ ಅಂದರೆ ಗಿಲ್ಲಿ ಜೊತೆ ಸಿಕ್ಕಾಪಟ್ಟೆ ಕಿರಿಕ್ ಮಾಡ್ಕೊಂಡಿದ್ದಾರೆ ಬಿಗ್ ಬಾಸ್ ಮನೆಗೆ ಬಂದಾಗ್ಲಿಂದನೂ ಸಹ. ಇಷ್ಟು ದಿವಸ ಬರದೇ ಇರುವಂತಹ ಕಣ್ಣೀರು ನಿನ್ನೆ ಒಂದು ಕಿರಿಕಾಗಿದ ತಕ್ಷಣ ಯಾಕೆ ಬರುತ್ತೆ? ಯಾಕೆ ಅಂತಂದರೆ ಇವಾಗ ಬೇರೆ ರೀತಿ ಟ್ರ್ಯಾಕನ್ನು ಚೇಂಜ್ ಮಾಡಿದ್ದಾರೆ ಅಶ್ವಿನಿ ಅವರು ಅನ್ನೋದು ತುಂಬ ಎವಿಡೆಂಟಾಗಿ ಗೊತ್ತಾಗ್ತಿದೆ. ಇಲ್ಲಿ ವೀಕೆಂಡ್ ಎಪಿಸೋಡಲ್ಲಿ ಕಿಚ್ಚನ ಚಪ್ಪಾಳೆ ಆಗಿ ಬಂದಿರೋದಾಗಿರ್ಬೋದು ಅಥವಾ ಆಡಿಯನ್ಸ್ಗಳು ಗಿಲ್ಲಿಗೆ ಕೊಡ್ತಿರುವಂತಹ ಚಪ್ಪಾಳೆ ಆಗಿರ್ಬೋದು, ಎಲ್ಲವನ್ನು ಸಹ ಅಬ್ಸರ್ವ್ ಮಾಡಿದ್ದಾರೆ ಅಂತ ಅನ್ನಿಸ್ತಿದೆ. ಗಿಲ್ಲಿಗೆ ಯಾವ ರೇಂಜ್ಗೆ ಫ್ಯಾನ್ಸ್ ಇದ್ದಾರೆ ಅನ್ನೋದು ಅಬ್ಸರ್ವ್ ಮಾಡಿದ್ದಾರೆ ಅಂತ ಅನ್ನಿಸ್ತಿದೆ. ಯಾಕೆ ಅಂತಂದರೆ ಅಶ್ವಿನಿ ಮ್ಯಾಮ್ ಅವರಾಗಿರ್ಬೋದು, ಜಾನ್ವಿ ಅವರಾಗಿರ್ಬೋದು, ಲೈಕ್ ಅವರಾಗ ಅವರೇ ಪದೇ ಪದೇ ಹೇಳ್ತಿದ್ದಾರೆ, ಸ್ವಯಂ ಘೋಷಿತ Bigg Boss season 12 winner ಇವನು ಅಂತ ಹೇಳಿ ಅವನಾಗ ಅವನೇ ಅನ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳಿ ಇವ್ರು ಎಲ್ಲರಿಗೂ ಸಹ ಅನಿಸಿಕೆಗಳನ್ನ ಹುಟ್ಟಾಕ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಸೊ ಗೊತ್ತಾಗ್ತಿದೆ ಅವ್ರಿಗೆ ಆಡಿಯನ್ಸ್ ಚಪ್ಪಾಳೆ ಕೊಡ್ತಿರೋದ್ರಿಂದನೇ ಗಿಲ್ಲಿಗೆ ಯಾವ ರೇಂಜ್ಗೆ ಫ್ಯಾನ್ಸ್ ಅನ್ನೋದು ಕ್ರಿಯೇಟ್ ಆಗಿದೆ ಆ್ಯಂಡ್ ಹೊರಗಡೆ ಗಿಲ್ಲಿನ ಎಷ್ಟು ಇಷ್ಟಪಡ್ತಿದ್ದಾರೆ ಅನ್ನೋದು ಗೊತ್ತಾಗಿದೆ ಅಂತ ಅನಿಸ್ತಿದೆ. ಸೊ ಅದಕ್ಕೆ ಅಂತಹ ಸ್ಟೇಟ್ಮೆಂಟ್ಸ್ಗಳನ್ನೆಲ್ಲ ಪಾಸ್ ಮಾಡ್ತಿದ್ದಾರೆ. ಈ ಸ್ಟೇಟ್ಮೆಂಟ್ಗಳನ್ನ ಪಾಸ್ ಮಾಡ್ಕೊಳ್ಳಿ, ಸ್ವಯಂ ಘೋಷಿತ ವಿನ್ನರ್ ಅಂತ ಹೇಳಿರುವಂತಹ ಗಿಲ್ಲಿ ಖಂಡಿತವಾಗ್ಲೂ ವಿನ್ನರ್ ಆದಾಗ ಇವರಿಬ್ಬರ ರಿಯಾಕ್ಷನ್ ಹೇಗಿರುತ್ತೆ ಅಂತ ನೋಡಬೇಕು. ಯಾಕೆ ಅಂದರೆ ಸಿಕ್ಕಾಪಟ್ಟೆ ಉರಿದು ಬೀಳುವಂತಹ ಇಬ್ಬರು ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಕಂಡ್ರೆ ಉರಿದು ಬೀಳುವಂತಹ ಕಂಟೆಸ್ಟೆಂಟ್ ಇವರು. ಇಷ್ಟು ದಿವಸ ಗಿಲ್ಲಿ ಜೊತೆ ಕಿರಿಕಾಯ್ತು, ಮಾತಿಗೆ ಮಾತು ಕೊಟ್ಕೊಂಡು ತುಂಬ ರಗಡಾಗಿ ರೌಡಿ ಥರ ಬಿಹೇವ್ ಮಾಡ್ಕೊಂಡು ಬರ್ತಿದ್ರು. ಬಟ್ ಇವಾಗ ಗಿಲ್ಲಿ ಏನೋ ಒಂದು ಮಾತಂತ ಅಂದಿದ ತಕ್ಷಣ ಬಿಗ್ ಬಾಸ್ ಮನೆ ವಾಶ್ರೂಮ್ ಒಳಗಡೆ ಹೋಗಿ ಕುತ್ಕೊಂತಾರೆ. ಕುತ್ಕೊಂಡು ಗಳ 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 ಅಂತ ಅಳ್ತಿರ್ತಾರೆ. ಅದೇ ಟೈಮ್ಗೆ ಅಭಿ ಬರ್ತಾರೆ. ಅಭಿ ಬಂದಾಗ ಗಿಲ್ಲಿ ಮೇಲೆ ಒಂದಷ್ಟು ನೆಗೆಟಿವ್ ಆಗಿ ಹೇಳೋದಕ್ಕೆ ಶುರು ಮಾಡ್ತಾರೆ. ಧನು ಬರ್ತಾನೆ, ಧನು ಬಂದಾಗ ಗಿಲ್ಲಿ ಮೇಲೆ ಒಂದಷ್ಟು ನೆಗೆಟಿವ್ ಪಾಯಿಂಟ್ಸ್ಗಳನ್ನ ಹೇಳ್ತಾರೆ. ಧ್ರುವಂತ್ ಬರ್ತಾನೆ, ಧ್ರುವಂತ್ ಹತ್ರನೂ ಸೇಮ್ ಅದೇ ಆಡಿದ್ದೇ ಆಡೋ ಕಿಸ್ಬಾಯಿ ದಾಸ ಅನ್ನೋ ಹಾಗೆ ಅದೇ ಪಾಯಿಂಟ್ಸ್ಗಳನ್ನ ಧ್ರುವಂತ್ ಹತ್ರ ಹೇಳ್ತಾರೆ, ಜಾನ್ವಿ ಅವ್ರ ಹತ್ರ ಹೇಳ್ತಾರೆ. ಲೈಕ್ ಗಿಲ್ಲಿ ಮೇಲೆ ಒಂದಷ್ಟು ನೆಗೆಟಿವ್ ಪಾಯಿಂಟ್ಸ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ಹೇಳಿದ್ದೆ ಹೇಳಿದ್ದೆ ಹೇಳಿದ್ದೆ, ಲೈಕ್ ಒಟ್ನಲ್ಲಿ ಜನಗಳ ಮನ್ಸಿಗೆ ಹೋಗಿ ತಲುಪ್ಬಿಡ್ಬೇಕು, ಅದು ಕುತ್ಕೊಂಡ್ಬಿಡ್ಬೇಕು. ಗಿಲ್ಲಿ ಬಗ್ಗೆ ನೆಗೆಟಿವ್ ಆಗಿ ಜನಗಳ ತಲೆನಲ್ಲಿ ಕುತ್ಕೊಂಡ್ಬಿಡ್ಬೇಕು, ಯಾರು ಸಹ ಅವ್ನಿಗೆ ಓಟ್ ಹಾಕ್ಬಾರ್ದು, ಯಾರು ಸಹ ಅವ್ನಿಗೆ ಸಪೋರ್ಟ್ ಮಾಡಬಾರ್ದು ಅನ್ನೋ ರೀತಿ ಲೈಕ್ ನೆಗೆಟಿವ್ ಪಾಯಿಂಟ್ಸ್ಗಳನ್ನ ಗಿಲ್ಲಿ ಮೇಲೆ ತಂದು ತಂದು ಹಾಕ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇಷ್ಟೆಲ್ಲ ಅವಶ್ಯಕತೆ ಇದೆಯಾ, ನಾಟಕ ಆಡುವಂಥ ಅವಶ್ಯಕತೆ ಇದೆಯಾ? ಆ್ಯಂಡ್ ಇವತ್ತು ಬಿಟ್ಟಿರುವಂತಹ ಪ್ರೋಮೋ ನೋಡೋದಾದರೆ ಅಶ್ವಿನಿ ಮೇಡಮ್ ಅವರು ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ. ಸೊ ಇದನ್ನ ಎಪಿಸೋಡಲ್ಲಿ ತೋರಿಸ್ತಾರ ಇಲ್ಲ ಅನ್ನೋದು ಗೊತ್ತಿಲ್ಲ. ಯಾಕೆಂದರೆ ಈ ಬಿಗ್ ಬಾಸ್ ಯಾವ ರೀತಿ ತೋರಿಸ್ತಿದ್ದಾರೆ ಅಂದರೆ ಯಾವುದೋ ಒಂದು ಪ್ರೋಮೋ ಅಪ್ಡೇಟ್ ಮಾಡಿರ್ತಾರೆ, ಆ ಪ್ರೋಮೋಗೋಸ್ಕರ ನಾವು ವೇಟ್ ಮಾಡ್ಕೊಂಡಿರ್ತೀವಿ, ಅದನ್ನ ನೋಡಬೇಕು ಹೇಗೆಲ್ಲ ನಡೆಯುತ್ತೆ ಅಂತ.
ನಿನ್ನೆ ಫಾರ್ ಎಕ್ಸಾಂಪಲ್ ಇವಾಗ ಅಶ್ವಿನಿ ಮತ್ತು ರಘು ಅವರು ಕಿತ್ತಾಡ್ತಿರುವಂತಹ ಒಂದು ಪ್ರೋಮೋನ ಅಪ್ಡೇಟ್ ಮಾಡಿದ್ರು. ಬಟ್ ಇವತ್ತು ನಾವು ನಿನ್ನೆ ನೈಟ್ ನಾವು ಆ ಎಪಿಸೋಡ್ ಫುಲ್ ನೋಡಿದಾಗ ಆ ಒಂದು ಎಪಿಸೋಡಲ್ಲಿ ಅವರಿಬ್ರು ಜಗಳ ಆಡುವಂತಹ ಕಂಟೆಂಟೇ ಬರಲಿಲ್ಲ. ಅದು ಇವತ್ತು ಶೋ ಶುರುವಾಗಿದ್ದ ತಕ್ಷಣ ಸ್ಟಾರ್ಟ್ ಆಗುತ್ತೆ. ಸೊ ಅವತ್ತಿನ ಕಂಟೆಂಟ್ನ ಅವತ್ತೇ ಮುಗಿಸ್ಬಿಟ್ರೆ, ಅವತ್ತು ಪ್ರೋಮೋ ಏನು ಬಿಟ್ಟಿರ್ತಾರೆ ಅವತ್ತೇ ಮುಗಿಸ್ಬಿಡ್ಬೇಕು. ಸೊ ನಮಗೂ ಸಹ ನೋಡೋದಕ್ಕೆ ಕ್ಯೂರಿಯಾಸಿಟಿ ತುಂಬ ವೆಯ್ಟ್ ಮಾಡ್ಕೊಂಡಿರ್ತೀವಿ. ನಿನ್ನೆ ಬಿಟ್ಟಂತಹ ಪ್ರೋಮೋನ ಇವತ್ತು ಹಾಕ್ತಾರೆ, ಇವತ್ತು ಬಿಟ್ಟಿರುವಂತಹ ಪ್ರೋಮೋನ ನಾಳೆ ಹಾಕ್ತಿದ್ದಾರೆ. ಸೊ ಇವತ್ತು ಬಿಟ್ಟಿರುವಂತಹ ಅಶ್ವಿನಿ ಗೌಡ ಅವರ ಉಪವಾಸ ಸತ್ಯಾಗ್ರಹದ ಡ್ರಾಮಾ ಪ್ರೋಮೋನ ನಾಳೆ ಎಪಿಸೋಡಲ್ಲಿ ತೋರಿಸಿದ್ರು ತೋರಿಸ್ಬೋದು, ಅಥವಾ ಇವತ್ತು ಕೂಡ ತೋರಿಸ್ಬೋದು. ನಿನ್ನೆ ರಘು ಅವ್ರ ಜೊತೆ ಜಗಳ ಆಡಿರುವಂತಹ ಪ್ರೋಮೋ ನೋಡಿದ್ವಿ. ಸೊ ಅದನ್ನ ಎಪಿಸೋಡಲ್ಲಿ ನೋಡೋಣ ಅಂತ ಹೇಳಿ ಸಾಕಷ್ಟು ವೆಯ್ಟ್ ಮಾಡ್ತಿದ್ವಿ, ಬಟ್ ಆಗಲಿಲ್ಲ. ಇವತ್ತು ಮೋಸ್ಟ್ಲಿ ಅದು ಸ್ಟಾರ್ಟ್ ಆಗ್ಬೋದು. ಯಾಕೆ ಅಂತಂದರೆ ನಿನ್ನೆ ತೋರಿಸಿಲ್ವಲ್ಲ, ಇವತ್ತು ಸ್ಟಾರ್ಟಿಂಗಲ್ಲೇ ಆ ಒಂದು ಟೇಕ್ ಆಫ್ ಆಗದೆ ರಘು ಅವರು ಬಂದು ಅಶ್ವಿನಿ ಅವ್ರ ಹತ್ರ ಕೆಲಸ ಮಾಡು ಅಂತ ಹೇಳೋದಾಗಿರ್ಬೋದು, ಅಶ್ವಿನಿ ಅವ್ರು ನನಗೆ ಬ್ಯಾಕ್ ಪೇಯ್ನ್ ಇದೆ ಅಂತ ಹೇಳೋದಾಗಿರ್ಬೋದು. ಬ್ಯಾಕ್ ಪೈನ್ ಇದೆ ಅಂತಂದಾಗ ಒಂದು 10 ಮಿನಿಟ್ಸ್ ರೆಸ್ಟ್ ಬೇಕು ಅಂತ ಕೇಳಿರ್ತಾರೆ. 10 ಮಿನಿಟ್ಸ್ಗೆಲ್ಲ ಬ್ಯಾಕ್ ಪೈನ್ ಹೋಗೋದಿಲ್ಲ ಅನ್ನೋದು ರಘು ಅವ್ರಿಗೆ ಗೊತ್ತಿರುತ್ತೆ. ಯಾಕಂದರೆ ಅದೊಂದು ಕಾಮನ್ ಸೆನ್ಸ್ ಅನ್ನೋದು. ಇಲ್ಲಿ ಅಶ್ವಿನಿ ಅವ್ರು ಯಾವ ರೀತಿ ಕೆಲಸ ಮಾಡ್ತಾರೆ ಆ್ಯಂಡ್ ಕೆಲಸಗಳಿದ್ದಾಗ ಯಾವ ರೀತಿ ತಪ್ಪಿಸ್ಕೊಳ್ತಾರೆ ಅನ್ನೋದನ್ನು ಸಹ ನಾವು ನೋಡಿದ್ದೀವಿ. ಆ್ಯಂಡ್ ಇವರ ಟೀಮ್ ಅವರೆಲ್ಲ ಒಂದು ಕೆಲಸ ಅಂತ ಕೊಟ್ಟಾಗ ಯಾವ ರೀತಿ ತಪ್ಪಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿರ್ತಾರೆ. ಲೈಕ್ ವಾಶ್ರೂಮ್ ಅಂತ ಕೊಟ್ಟಾಗ ಡಿಸ್ಕಸ್ ಮಾಡ್ತಾರೆ ಇವರು, ಚರ್ಚೆ ಮಾಡ್ತಾರೆ, ಹೋಗ್ಬಿಟ್ಟು ಈ ರೀತಿ ಮಾಡ್ಬಿಟ್ಟು ಬಂದ್ಬಿಡೋಣ, ಈ ರೀತಿ ಮಾಡ್ಬಿಟ್ಟು ಬಂದ್ಬಿಡೋಣ, ಅದೇನು ಘಾಸಿ ಆಗಲ್ಲ ಅಂತ ಹೇಳಿ ಡಿಸ್ಕಸ್ ಮಾಡ್ತಾರೆ ಇವರು. ಸೊ ಒಂದ್ಸತಿ ಇವರು ಡಿಸ್ಕಸ್ ಮಾಡಬೇಕಾದ್ರೆ ರಾಶಿಕಾ ಅವ್ರು ಹೇಳಿರೋದನ್ನ ಕೇಳಿದ್ದೀನಿ, ವಾಶ್ರೂಮ್ಗೆ ಹೋಗ್ಬಿಟ್ಟು ಡೋರ್ ಹಾಕೊಳೋದು, ಡೋರ್ ಹಾಕೊಂಡು ಒಂದೆರಡು ಸತಿ ಫ್ಲಶ್ ಮಾಡ್ಬಿಟ್ಟು ಬಂದ್ಬಿಡೋದು ಅಷ್ಟೇ, ಅಷ್ಟೇ ಕೆಲಸ ಮುಗ್ದೋಯ್ತು, ಅಷ್ಟು ಈಸಿ ಪೀಸಿ ವಾಶ್ರೂಮ್ ಕ್ಲೀನ್ ಮಾಡೋದು ಅಂತ ಹೇಳಿ ಒಂದಷ್ಟು ಐಡಿಯಾಗಳನ್ನ ಕೊಡ್ತಿರ್ತಾರೆ. ಸೊ ಇವರು ಕೆಲಸ ಮಾಡೋದಕ್ಕೆ ತುಂಬಾ ಹಿಂದೇಟಾಗ್ತಿರೋದಂತೂ ನಿಜ. ಜಸ್ಟ್ ಅಶ್ವಿನಿ ಗೌಡ ಅವರು ಅಂತಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಜನ ಕಂಟೆಸ್ಟೆಂಟ್ ಈ ಸೀಸನಲ್ಲಿ ಬಂದಿರೋರಿಗೆ ಕೆಲಸ ಮಾಡೋದಕ್ಕೆ ಇಷ್ಟ ಇಲ್ಲ. ಅದರಲ್ಲಿ ತುಂಬ ಎವಿಡೆಂಟಾಗಿ ಕಾಣಿಸ್ತಿರೋದು ಅಂತಂದರೆ, ಎಲ್ಲರೂ ಹೇಳಿ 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 ತುಂಬ ಎವಿಡೆಂಟಾಗಿ ಕಾಣಿಸ್ತಿರೋದು ಅಂತಂದರೆ ಅದು ನಮ್ಮ ಗಿಲ್ಲಿಯವರು. ಬಟ್ ಎಲ್ಲರನ್ನೂ ಸಹ ಅಬ್ಸರ್ವ್ ಮಾಡೋದಾದರೆ ಯಾರೂ ಸಹ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿ, ಇದು ನಮ್ಮ ಮನೆ, ನಮ್ಮ ಮನೆನ ನಾವು ಚೆನ್ನಾಗಿ ಇಟ್ಕೋಬೇಕು ಅಂತ ಹೇಳಿ ಮನ್ಸಾರೆ ಕೆಲಸ ಮಾಡ್ತಿರೋ ರೀತಿ ಯಾರೂ ಸಹ ಕಾಣಿಸ್ತಿಲ್ಲ. ಅದರಲ್ಲಿ ನಮ್ಮ ರಕ್ಷಿತ್ ಅವರಾಗಿರ್ಬೋದು, ರಘು ಅವರಾಗಿರ್ಬೋದು, ಆ್ಯಂಡ್ ಸೂರಜ್ ಕಿಚನ್ ಡಿಪಾರ್ಟ್ಮೆಂಟ್ಗೆ ಹಾಕಿದಾಗ ಸೂರಜ್ ಅವರಾಗಿರ್ಬೋದು, ಆ್ಯಂಡ್ ಕಾವ್ಯ ಅವ್ರ ಕೆಲಸ ಮಾಡ್ಕೊಳೋದು ಅಲ್ಲದೆ ಗಿಲ್ಲಿ ಕೆಲಸಗಳನ್ನು ಸಹ ಮಾಡ್ತಾರೆ. ಆ್ಯಂಡ್ ಇನ್ನು ಧನು ಮತ್ತು ಅಭಿಷೇಕ್ ಅವ್ರ ಕೆಲಸ ಏನು ಕೊಟ್ಟಿದ್ದಾರೆ, ಇದು ನಮ್ಮ ಟಾಸ್ಕ್, ಇದು ನಾವು ಮಾಡಬೇಕು ಅನ್ನೋ ರೀತಿ ಮಾಡಿ ಮುಗಿಸ್ತಿದ್ದಾರೆ ಅಷ್ಟೇ. ಅದನ್ನು ಬಿಟ್ಟರೆ ಮನ್ಸಾರೆ ಒಪ್ಕೊಂಡು ಮಾಡ್ತಿರುವಂಥವ್ರು ಯಾರೂ ಇಲ್ಲ. ರಕ್ಷಿತಾ, ರಘು, ಸೂರಜ್ ಇವರನ್ನ ಬಿಟ್ಟರೆ ಆ್ಯಂಡ್ ಕಾವ್ಯ ಇವರನ್ನ ಬಿಟ್ಟರೆ ಯಾರೂ ಸಹ ಮಾಡ್ತಿಲ್ಲ. ಸೊ ಅಶ್ವಿನಿ ಅವ್ರಿಗೆ ಕೆಲಸ ಮಾಡಿ ಅಂತ ಹೇಳಿದಾಗ ಸ್ವಲ್ಪ ಟ್ರಿಗರ್ ಆಗುತ್ತೆ. ಟ್ರಿಗರ್ ಆದಾಗ ಅವ್ರು ಆ್ಯಸ್ ಯೂಶುವಲ್ ಅವರ ಒಂದು ರೌಡಿಸಮ್ ಕ್ಯಾರೆಕ್ಟರ್ ಏನಿದೆ ಅದು ಆಚೆ ಬರುತ್ತೆ. ಆಚೆ ಬಂದು ಅವರು ರಘು ಅವ್ರ ಮೇಲೆ ಕಿರ್ಚೋದಕ್ಕೆ ಶುರು ಮಾಡ್ತಾರೆ. ರಘು ಅವರು ತುಂಬಾ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿರುವಂತಹ ವ್ಯಕ್ತಿ ಈ ಸೀಸನಲ್ಲಿ ಬಿಗ್ ಬಾಸ್ ಮನೆಯಲ್ಲಿ. ಅವರು ಅಷ್ಟು ನೋಡೋದಕ್ಕೆ ಅಷ್ಟು ದಪ್ಪ ಅಷ್ಟು ಉದ್ದ ಇದ್ರೂ ಸಹ ಅಷ್ಟು ಈಸಿಯಾಗಿ ಯಾರ ಮೇಲೂ ಸಹ ವಾಯ್ಸ್ ರೇಸ್ ಮಾಡೋದಿಲ್ಲ ರಘು ಅವರು. ಬಟ್ ಈ ಅಮ್ಮನ ಮಾತುಗಳನ್ನ ಕೇಳಿ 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 ಪದೇ ಪದೇ ಈ ಅಮ್ಮ ಈ ರೀತಿ ಬಿಹೇವ್ ಮಾಡೋದನ್ನ ನೋಡಿ ನೋಡಿ ಅವರಿಗೂ ಕೂಡ ಸಾಕಾಗ್ಬಿಟ್ಟಿರುತ್ತೆ ಅಲ್ವಾ. ಸೊ ಅವರು ಕೂಡ ಏಕವಚನದಲ್ಲಿ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಇಷ್ಟು ದಿವಸ ಬಿಗ್ ಬಾಸ್ ಮನೆಯಲ್ಲಿ ಯಾರು ಸಹ ಅಶ್ವಿನಿ ಮೇಡಮ್ ಅವ್ರಿಗೆ ಆ ರೀತಿ ಏಕವಚನದಲ್ಲಿ ಮಾತಾಡಿರಲಿಲ್ಲ.
ಅಶ್ವಿನಿ ಅವ್ರನ್ನ ನೀನು ತಾನು ಅಂತ ಅನ್ನೋದನ್ನೇ ಅವ್ರಿಗೆ ತಡ್ಕೊಳೋದಕ್ಕೆ ಆಗ್ತಿರ್ಲಿಲ್ಲ ಅಶ್ವಿನಿ ಗೌಡ ಅವ್ರಿಗೆ. ಲೈಕ್ ನೀನು ಯಾರು ನನಗೆ ನೀನು ತಾನು ಅಂತ ಹೇಳೋದಕ್ಕೆ ಅಂತಿರ್ತಾರೆ. ಅದರಲ್ಲೇ ಇವರು ನೀನು ಅನ್ನುವಂತಹ ಪದನ ಯೂಸ್ ಮಾಡ್ತಿರ್ತಾರೆ ಬೇರೆ ಕಂಟೆಸ್ಟೆಂಟ್ಗೆ. ಅಪೋಸಿಟಲ್ಲಿ ಜಗಳ ಆಡೋಕೆ ಬರ್ತಿರ್ತಾರಲ್ಲ ಕಂಟೆಸ್ಟೆಂಟ್ಗೆ, ನೀನು ಯಾವನು ಅಂತೆಲ್ಲ ಹೇಳಿ ಇವರೇ ಅಂತಹ ಪದಗಳನ್ನ ಯೂಸ್ ಮಾಡ್ತಿರ್ತಾರೆ. ಬಟ್ ಅವರನ್ನು ಕೇಳ್ತಿರ್ತಾರೆ, ನೀನು ಹಂಗೆಲ್ಲ ಯೂಸ್ ಮಾಡೋಕೆ ನೀನು ಯಾರು ಅಂತ ಹೇಳಿ ಅವರನ್ನು ಕೇಳ್ತಿರ್ತಾರೆ. ಸೊ ಯಮ್ಮಂಗೆಲ್ಲ ಒಂದು ಕಡೆ ಒಂಚೂರು ಸ್ಕ್ರೂ ಲೂಸ್ ಆಗಿಬಿಟ್ಟಿದೆ ಅಂತ ಅನಿಸ್ತಿದೆ. ಇವಳು ಮಾತಾಡ್ಬೋದು, ಬಟ್ ಬೇರೆಯವ್ರು ಮಾತಾಡೋಂಗಿಲ್ಲ. ಇದು ಯಾವ ರೀತಿ ನ್ಯಾಯ? ಯಾರು ತಾನೇ ಸಹಿಸ್ಕೊಂಡಿರ್ತಾರೆ, ಯಾರು ತಾನೇ ಕೇಳಿಸ್ಕೊಂಡು ಸುಮ್ಮನೆ ಇರ್ತಾರೆ? ಅದೇ ರೀತಿ ನನಗೆ ಗಿಲ್ಲಿ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡ್ದ. ಗಿಲ್ಲಿ ಇಷ್ಟು ದಿವಸ ಅಷ್ಟೆಲ್ಲ ಮಾತಾಡಿರೋದನ್ನ ನಾನು ನೋಡಿರಲಿಲ್ಲ. ಜಸ್ಟ್ ಅವ್ರು ಏನು ಮಾತಾಡ್ತಿರ್ತಾರೆ ಒಂದು ಕಾಮಿಡಿಯಾಗಿ ಅವ್ರಿಗೆ ರಿಯಾಕ್ಟ್ ಮಾಡ್ಕೊಂಡು ಇರ್ತಿದ್ನೇ ಹೊರತು ತುಂಬ ಸೀರಿಯಸ್ ಆಗಿಯೇ ಉತ್ತರಗಳನ್ನ ಹೇಗೆ ಕೊಡಬೇಕೋ ಕರೆಕ್ಟಾಗಿ ಮುಟ್ಟು ನೋಡ್ಕೊಳೋ ರೀತಿ ಕೊಟ್ಟ ಅಶ್ವಿನಿ ಗೌಡ ಅವ್ರಿಗೆ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿ ಆಟ ಆಡ್ದ ನೆನ್ನೆ. ಈ ರೀತಿ ಅಶ್ವಿನಿ ಗೌಡ ಅವ್ರಿಗೆ ಮುಟ್ಟು ನೋಡ್ಕೊಂಡು ಫಸ್ಟಿಂದನೂ ಸಹ ಕೊಟ್ಕೊಂಡು ಬಂದಿದ್ದಿದ್ರೆ ಅಶ್ವಿನಿ ಮೇಡಮ್ ಅವ್ರು ಈ ರೇಂಜ್ಗೆ ಬೆಳೀತಿರ್ಲಿಲ್ಲ ಅಂತ ಅನ್ನಿಸ್ತಿದೆ. ಯಾಕೆ ಅಂತಂದರೆ ನಾನು ಅಂದಿದ್ದೆಲ್ಲ ಅನ್ಸ್ಕೊತಾ ಇರ್ತಾರೆ ಅಂತ ಹೇಳಿ ಅಮ್ಮನ ತಲೆನಲ್ಲೊಂದು ಕುತ್ಕೊಂಡ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ಈ ರೀತಿ ಹುಚ್ಚುಚ್ಚಾಗಿ ಏನೇನೋ ಹೆಂಗೆಂಗೋ ಬಿಹೇವ್ ಮಾಡ್ತಿರ್ತಾರೆ. ಲೈಕ್ ಅದೇನೋ ಕೊಡ್ಲಿನಲ್ಲಿ ಹೋಗೋದು, ಅದೇನೋ ಸಮಥಿಂಗ್ ಅದೇ ಹೇಳ್ತಾರಲ್ಲ, ಲೈಕ್ ನನ್ನ ಭಾಷೆನಲ್ಲಿ ಹೇಳ್ಬಿಡ್ತೀನಿ, ಪಿನ್ನದಲ್ಲಿ ಹೋಗೋದಕ್ಕೆ ಪಿನ್ನದಲ್ಲಿ ತೆಗೆಯೋದಕ್ಕೆ ಕೊಡ್ಲಿ ಎತ್ಕೊಂಡ್ರಂತೆ ಅಂತ ಹೇಳಿ. ಸೊ ಆ ರೀತಿ ಬಿಹೇವ್ ಮಾಡ್ತಿರ್ತಾಳೆ ಅಮ್ಮ ಎಲ್ಲದಕ್ಕೂ. ಸೇಮ್ ಇವಾಗ ರಘು ಅವ್ರ ಜೊತೆನೂ ಇದೇ ರೀತಿ ಆಗುತ್ತೆ. ಬಟ್ ರಘು ಅವರು ಸಹ ಸ್ವಲ್ಪ ಹೈ ಆಗಿನೇ ಟ್ರಿಗರ್ ಆಗ್ತಾರೆ. ಈ ಅಮ್ಮ ಆಡ್ತಿರೋದನ್ನ ನೋಡಿ ನೋಡಿ ಅವ್ರಿಗೂ ಬೇಜಾರಾಗಿ ಹೋಗಿ ಅವರು ಸ್ವಲ್ಪ ಹೈ ಆಗಿ ಟ್ರಿಗರ್ ಆಗ್ತಾರೆ. ಟ್ರಿಗರ್ ಆಗಿ ಅವರು ಕೂಡ ಸಖತ್ತಾಗಿ ರಿಪ್ಲೈ ಕೊಟ್ಟರು. ಇಷ್ಟು ದಿವಸದಿಂದ ಇಂತಹ ರಿಪ್ಲೈ ಕೊಡೋರು ಬೇಕಾಗಿತ್ತು. ಲೈಕ್ ನೀನು ಯಾವನೋ ನನ್ಗೆ ಹಂಗೆ ಅನ್ನೋದಕ್ಕೆ ಅಂತಂದಾಗ ನೀನು ಯಾವಳೆ ನನಗೆ ಕೈ ತೋರಿಸಿ ಮಾತಾಡೋಕ್ಕೆ ಅಂತ ಹೇಳಿ ರಘು ಅವ್ರು ಅನ್ಬೇಕಾಯ್ತು. ಜಸ್ಟ್ ಅವ್ರು ಹೋಗೇ ಬಾರೆ ಈ ರೀತಿ ಮಾತಾಡಿದ್ದಾರೆ ಅಷ್ಟೇ. ಆಯಮ್ಮ ಹೇಗೆ ಮಾತಾಡ್ತಾಳೋ ಅದೇ ರೀತಿ ರೆಸ್ಪಾನ್ಸನ್ನು ರಘು ಅವರು ಕೂಡ ಕೊಡಬೇಕಾಗಿತ್ತು ಸ್ಟ್ರಾಂಗ್ ಆಗಿ. ಸೊ ಹಂಗೇನಾದರೂ ಇದ್ದಿದ್ರೆ ನೋಡೋದಕ್ಕೆ ಇನ್ನೂ ಸೂಪರ್ ಆಗಿರೋದು. ಬಟ್ ಅವರನ್ನು ಅವರು ಕೆಳಗಾಕೊಳೋದು ಬೇಡ, ನಮ್ಮತನ ನಾವು ಬಿಟ್ಕೊಡೋದು ಬೇಡ ಅಂತ ನಾ ಏನೋ ಒಂದು ಹೆಣ್ಣಿಗೆ ಒಂದು ರೆಸ್ಪೆಕ್ಟ್ ಕೊಡಬೇಕು ಅಂತ ನಾ ಏನೋ ಒಂದು ಒಳ್ಳೆ ರೀತಿನಲ್ಲೇ ಇಷ್ಟು ದಿವಸ ಹೇಳ್ಕೊಂಡು ಬರ್ತಿದ್ರು. ಬಟ್ ಅದನ್ನು ಅಶ್ವಿನಿ ಗೌಡ ಅವರೇ ಅವರಾಗ ಅವರೇ ಕಳ್ಕೊತಿದ್ದಾರೆ ಅಂತ ಅನ್ನಿಸ್ತಿದೆ. ಸೊ ಉಪವಾಸ ಸತ್ಯಾಗ್ರಹ ಮಾಡ್ತಿರುವಂತಹ ಎಪಿಸೋಡ್ ಇವತ್ತು ಬರುತ್ತಾ ಇಲ್ವಾ ಅಂತ ನೋಡೋಣ. ಆ್ಯಂಡ್ ಬಂದರೂ ಸಹ ಲೈಕ್ ನಂಗೇನು ಅನಿಸುತ್ತೆ ಅಂತಂದರೆ, ಈ ಅಮ್ಮ ಹೊರಗಡೆ ಹೋರಾಟ ಮಾಡೋದು ಯಾವ ರೀತಿ ಮಾಡ್ಬೋದು ಅಂತ ಅನ್ಸಿದ್ರೆ, ಲೈಕ್ ಈ ಕ್ಯಾಮ್ರಾಗಳ ಮುಂದೆನೇ ಇಷ್ಟೆಲ್ಲ ನಾಟಕ ಮಾಡ್ತಾರೆ. ಲೈಕ್ ಮಾಡಿರೋ ಕೆಲಸ ನಾನು ಮಾಡೇ ಇಲ್ಲ ಅಂತ ಹೇಳೋದು, ಇವರಾಗಿ ಇವರು ಕದ್ದುಬಿಟ್ಟು ಕಾಫಿ ಕುಡ್ಬಿಟ್ಟು ಹಾಲು ಕದಿಯೋದಾಗಿರ್ಬೋದು, ಕಾಫಿ ಪುಡಿ ಕದಿಯೋದಾಗಿರ್ಬೋದು, ಎಲ್ಲವನ್ನೂ ಸಹ ಮಾಡ್ತಾರೆ. ಕಡಾಖಂಡಿತವಾಗಿ ಸತ್ಯದ ತಲೆ ಮೇಲೆ ಹೊಡೆದಂಗೆ ನಾವು ಮಾಡೇ ಇಲ್ಲ ಅಂತ ಹೇಳಿ ತೋರಿಸ್ಕೊತಾರೆ ಅದನ್ನು. ಸೊ ಅದೇ ರೀತಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಏನು ಈ ಅಮ್ಮ ಹೋರಾಟ ಮಾಡ್ತೀನಿ ಹೋರಾಟ ಮಾಡ್ತೀನಿ ಅಂತ ಹೋಗಿರ್ತಾಳೆ. ಅವಾಗಲೂ ಸಹ ನಾನು ಈ ರೀತಿ ಉಪವಾಸ ಸತ್ಯಾಗ್ರಹ ಹೋರಾಟ ಮಾಡ್ತೀನಿ ಅಂತ ಹೋಗಿದ್ರು ಈ ಟಿವಿನಲ್ಲೆಲ್ಲ ತೋರಿಸ್ತಾರಲ್ಲ, ಕಳ್ ಸ್ವಾಮೀಜಿಗಳಿರ್ತಾರಲ್ಲ, ಮುಂದೆ ಜನಗಳ ಮುಂದೆ ಉಪವಾಸ ಮಾಡ್ತಿದ್ದೀನಿ ಅಂತ ತೋರಿಸ್ಕೊಳ್ಳೋದು, ಒಳಗಡೆ ಹೋಗಿ ಮೇಲ್ಮೇಲೆಗೆ ಏನಾದರೂ ತಿನ್ಕೊಂಬಂದ್ಬಿಡೋದು, ಈ ರೀತಿನೇ ಮಾಡಿರ್ತಾಳೆ ಅಂತ ಅನ್ನಿಸ್ತಿದೆ. ಆ್ಯಂಡ್ ಬಿಗ್ ಬಾಸ್ ಮನೆಯಲ್ಲೂ ಸಹ ಆ ರೀತಿ ಮಾಡಿದ್ರು ಮಾಡ್ಬೋದು. ಜಾನ್ವಿ ಬೇಕಾದರೆ ತಂದ್ಬಿಟ್ಟು ಕದ್ಕೊಂಬಂದ್ಬಿಟ್ಟು ತಂದ್ಬಿಟ್ಟು ತಿನ್ನಿಸ್ಬಿಡ್ತಾಳೆ, ಬೆಡ್ಶೀಟ್ ಒಳಗಡೆನೆ ತಿನ್ನಿಸ್ಬಿಡ್ತಾಳೆ ಬೇಕಾದ್ರೆ ಅಶ್ವಿನಿ ಅವ್ರಿಗೆ. ಅಲ್ಲಿ ಕ್ಯಾಮ್ರಾ ಇದೆ ಅನ್ನೋದನ್ನು ಸಹ ಅವ್ರ ಲೆಕ್ಕಕ್ಕೆ ಇಟ್ಕೊಳ್ಳೋದಿಲ್ಲ. ಅದನ್ನು ಬೇಕಾದ್ರೆ ಸುದೀಪ್ ಅವ್ರ ಮುಂದೆ ಫನ್ನಾಗಿ ಮಾಡಿದೆ, ಹಂಗೆ ಮಾಡಿದೆ, ಹಿಂಗೆ ಮಾಡಿದೆ ಅಂತ ಹೇಳಿ ಅಲ್ಲಿ ನನಗೆ ತೇಲಿಸುವಂತಹ ಕ್ಯಾರೆಕ್ಟರ್ ಇಬ್ರಿಗೂ ತುಂಬಾ ಚೆನ್ನಾಗಿದೆ. ಸೊ 24/7 ಯಾರು ಬಿಗ್ ಬಾಸ್ ಲೈವ್ನ ನೋಡ್ತಿದ್ದೀರೋ ನೀಟಾಗಿ ಅಬ್ಸರ್ವ್ ಮಾಡಿ, ನಿಜಕ್ಕೂ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರಾ ಅಥವಾ ಮಾಡ್ತಿರೋ ಥರ ನಾಟಕ ಆಡ್ತಿದ್ದಾರಾ, ಜಸ್ಟ್ ಒಂದು ಕಂಟೆಂಟ್ ಕೊಡಬೇಕು ಅಂತ ಹೇಳಿನೋ, ಪ್ರೋಮೋ ಕಂಟೆಂಟ್ಗೇನೋ, ಅಥವಾ ಒಂದು ಕ್ಯಾಮ್ರಾ ಫೋಕಸ್ ನನ್ನ ಕಡೆ ಆಗಲಿ ಅಂತನೋ ಏನೋ ಜಸ್ಟ್ ಕಂಟೆಂಟ್ಗೋಸ್ಕರ ಮಾಡ್ತಿದ್ದಾರಾ ಅಥವಾ ನಿಜಕ್ಕೂ ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರಾ ಅಂತ ಹೇಳಿ. ಯಾಕೆಂದರೆ ಪ್ರೋಮೋದಲ್ಲಿ ಏನಂತ ಹೇಳಿದ್ದಾಳೆ ಜಾನ್ವಿ ಅಂದರೆ, ಇಲ್ಲ ಅವ್ರು ನೆನ್ನೆನೂ ತಿಂದಿಲ್ಲ ಇವತ್ತೂ ತಿಂದಿಲ್ಲ ಅಂತ ಜಾನ್ವಿ ಅವರು ಹೇಳಿದ್ದಾರೆ. ಸೊ 2 ದಿವಸ ಬಿಗ್ ಬಾಸ್ ಮನೆಯಲ್ಲಿ ಊಟ ತಿಂದಿರ ಅವ್ರು ಇದ್ದಾರೆ ಅಂತಂದರೆ ಖಂಡಿತವಾಗ್ಲೂ ಬಿಗ್ ಬಾಸ್ ಅಂತೂ ಸುಮ್ಮನೆ ಇರೋದಿಲ್ಲ. ಬಿಗ್ ಬಾಸ್ ಒಂದು ಅನೌನ್ಸ್ಮೆಂಟನ್ನು ಕೊಟ್ಟೇ ಕೊಡ್ತಾರೆ. ಆ್ಯಂಡ್ ಒಂದು ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಅವ್ರು ಊಟ ಮಾಡೋ ಥರ ಬಿಗ್ ಬಾಸ್ ಅವ್ರು ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ. ಅಂಥದ್ರಲ್ಲಿ ಜಾನ್ವಿ ಹೇಳ್ತಿರೋದು ಇಲ್ಲ ಅವ್ರು ನೆನ್ನೆನೂ ಏನೂ ತಿಂದಿಲ್ಲ ಇವತ್ತು ಏನೂ ತಿಂತಾ ಇಲ್ಲ ಅಂತ ಹೇಳಿದಾಗ ಬಿಗ್ ಬಾಸ್ ಅದನ್ನೆಲ್ಲ ನೋಡಿಕೊಂಡು ಅವ್ರ ಆರೋಗ್ಯ ಕೆಡಿಸ್ಕೊಂಡ್ರೆ ಬಿಗ್ ಬಾಸ್ಗೆ ಕಷ್ಟ. ಅವ್ರನ್ನ ಹಾಸ್ಪಿಟ್ಲಿಗೆ ಕಳಿಸು, ಹೊರಗಡೆ ಕಳಿಸು, ಈ ರೀತಿ ಎಲ್ಲ ತಕರಾರುಗಳನ್ನೆಲ್ಲ ಬಿಗ್ ಬಾಸ್ ತಲೆ ಮೇಲೆ ಹಾಕೋಬೇಕಾಗತ್ತೆ. ಸೊ ಅದು ಬಿಗ್ ಬಾಸ್ಗೆ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ರಿಸ್ಕ್ ತೊಗೊಳೋದಕ್ಕೆ ಅವ್ರು ರೆಡಿ ಇರೋದಿಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ಮಾಡ್ತಿದ್ದಾರಾ ಅವ್ರು ಉಪವಾಸ ಸತ್ಯಾಗ್ರಹ ಅಂತ ಹೇಳಿ 24/7 ಯಾರಾದರೂ ನೋಡ್ತಿದ್ರೆ ಲೈವಲ್ಲಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ಆ್ಯಂಡ್ ಇನ್ನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ ನಾನು, ನನಗೇನು ಮರ್ಯಾದೆ ಇಲ್ವಾ, ಮಾನ ಮರ್ಯಾದೆ ಇಲ್ದಿರೋ ಕಡೆ ನಾನು ಒಂದು ಸೆಕೆಂಡ್ ಕೂಡ ಇರೋದಕ್ಕೂ ಇಷ್ಟಪಡೋದಿಲ್ಲ. ನಾನು ಲೈಕ್ ಏನಪ್ಪ, ನಾನು ಸತ್ರೂ ಪರವಾಗಿಲ್ಲ, ಬಟ್ ಮರ್ಯಾದೆ ಇಲ್ದಿರೋ ಕಡೆ ನಾನು ಇರೋದಿಲ್ಲ ಅಂತ ಹೇಳಿ ಹೇಳ್ತಿದ್ದಾರೆ. ಬೇರೆಯವರೆಲ್ಲ ಏನು ಮೂರು ಬಿಟ್ಟು ಬದುಕ್ತಿದ್ದಾರೆ ಬಿಗ್ ಬಾಸ್ ಮನೆಯಲ್ಲಿ? ಎಲ್ಲರೂ ಸಹ ಮರ್ಯಾದೆ ಇಟ್ಕೊಂಡೇ ಬಂದಿರೋದು ಬಿಗ್ ಬಾಸ್ ಮನೆಗೆ. ಒಂದು ಮಾನ ಮರ್ಯಾದೆ ಅನ್ನೋದನ್ನು ಸಂಪಾದನೆ ಮಾಡಿಕೊಂಡು ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ಕೆಲಸಗಳನ್ನು ಮಾಡಿ ಬೆಳೆದು ಬಂದಿರೋಂಥವರೇ ಬಿಗ್ ಬಾಸ್ ಮನೆಯಲ್ಲಿ ಇರೋದು. ಸೊ ಅವರೆಲ್ಲ ಬಿಟ್ಟು ಬಂದಿದ್ದಾರೆ, ನಾನು ಒಬ್ಬಳೇ ಮಾನ ಮರ್ಯಾದೆ ಇಟ್ಕೊಂಡು ಬಂದಿರೋದು ಅನ್ನೋ ರೀತಿ ನೀನು ಬಿಹೇವ್ ಮಾಡಬೇಡ. ಎಲ್ಲರೂ ಸಹ ಮಾನ ಮರ್ಯಾದೆ ಇಟ್ಕೊಂಡು ಬಂದಿರೋರೆ ಬಿಗ್ ಬಾಸ್ ಮನೆಗೆ. ಅದು ತಲೆನಲ್ಲಿ ಇಟ್ಕೊಂಡು ನೀನು ರೆಸ್ಪೆಕ್ಟ್ ಕೊಟ್ಟರೆ ಅವರು ಕೂಡ ನಿನಗೆ ರೆಸ್ಪೆಕ್ಟ್ ಕೊಡ್ತಾರೆ. ನಾನು ಹೇಳ್ದಂಗೆ ಕೇಳಬೇಕು, ನಾನು ಏನು ಬೇಕಾದ್ರೂ ಅನ್ಬೋದು ಅನ್ನುವಂಥ ಆ್ಯಟಿಟ್ಯೂಡ್ನ ತೋರಿಸಿದ್ರೆ ಎಲ್ಲರೂ ಒಂದಲ್ಲ ಒಂದು ದಿವಸ ನಿನಗೆ ಉಲ್ಟಾ ಹೊಡೆದೇ ಹೊಡಿತಾರೆ. ಅದೇ ರೀತಿ ಇವಾಗ ಗಿಲ್ಲಿ ಕೂಡ ಉಲ್ಟಾ ಹೊಡೆದಿದ್ದಾನೆ, ಆ್ಯಂಡ್ ಅದೇ ರೀತಿ ನ್ಯೂಟನ್ ರಘು ಅವರು ಕೂಡ ಉಲ್ಟಾ ಹೊಡೆದಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಅಶ್ವಿನಿ ಅವರ ಈ ಒಂದು ನಾಟಕದ ಉಪವಾಸ ಸತ್ಯಾಗ್ರಹ ಬಗ್ಗೆ ಆಗಿರ್ಬೋದು ಅಥವಾ ಅಶ್ವಿನಿ ಅವರ ಈ ಒಂದು ರೌಡಿಸಮ್ ಬಿಹೇವಿಯರ್ ಬಗ್ಗೆ ಆಗಿರ್ಬೋದು, ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಲ್ಲ ಏನು ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ವಿಡಿಯೋನ ನೋಡಿದ್ರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you, take care, bye bye.